ಯಾವ ವ್ಯಕ್ತಿ ಯಾವ ಸ್ಥಾನಮಾನಕ್ಕೆ ಆದ್ಯತೆಯನ್ನು ಕೊಡ್ತಾನೆ ಅದನ್ನು ಹಾಳು ಮಾಡ್ತಾನೆ ಶನಿ. ಫಸ್ಟು ಕಾರಿನ ಅದೆಲ್ಲ ಆಗೋಯ್ತು, ಒಂದು ಕೈ ಮುರಿತು, ಮತ್ತೆ ಬ್ರೋ ಬೋನ್ ಬ್ರೇಕ್. ತಿರುಪತಿಯಲ್ಲಿ ಸುಮಲತಾ ಅವಜಿ ಅವ್ರ ಜೊತೆ ಹೋದಾಗ ಅವರಿಗೆ ಹಾಕಿದ ಶಲ್ಯ ನೆಲಕ್ಕೆ ಬಿತ್ತು. ನೂಕಾನೂಕಿಯಲ್ಲಿ ಬಿದ್ದಿರಬಹುದು ಅಂತ ನೀವು ಕಾಕತಾಳೀಯ ಅಂತ ಅಂದ್ಕೊಳ್ಬೋದು. ನೋ, ಅದೆಲ್ಲವೂ ಸೂಚನೆ.
ಅಮ್ಮ, ಇನ್ನ ಶನೇಶ್ಚರ ಬಹಳ ಒಳ್ಳೆಯ ದೇವರು ಅಂತಲೂ ಕೂಡ ನಾವೆಲ್ಲರೂ ನಂಬ್ತೀವಿ. ಆತ ನಮ್ಮ ಜೀವನಕ್ಕೆ ಎಂಟ್ರಿ ಕೊಡೋದಕ್ಕಿಂತ ಮೊದಲಾಗಿ ಒಂದು ಸೂಚನೆಯನ್ನ ಕೊಡ್ತಾನಂತೆ. ಒಂದು ತೇಜೋವಧೆ ಮೂಲಕ, ಇನ್ನೊಂದು ನೀವು ಹೇಳ್ದಾಗೆ ಏನೋ ಒಂದು ಶರೀರದಲ್ಲಿ ವ್ಯತ್ಯಾಸ ಆಗುವಂಥದ್ದು ಅಥವಾ ಬೋನ್ಸ್ ಬ್ರೇಕೇಜ್ ಆಗುವಂಥದ್ದು, ಈ ರೀತಿಯಾಗಿ ಅದು ಎರಡೂ ಸೂಚನೆ ಕೂಡ darshan ಅವರಿಗೆ ಸಿಕ್ಕಿತ್ತು. ಅಲ್ಲೇ ಎಚ್ಚೆತ್ಕೊಳ್ಬೋದಿತ್ತ ಈ ಅವಾಂತರಗಳು ತಪ್ಪೋದಕ್ಕೆ?
ಖಂಡಿತ. ಶನಿ ಅನ್ನೋದು ಜ್ಞಾನಕಾರಕ, ಅವನು ಕೆಟ್ಟ ಗ್ರಹ ಅಲ್ಲ. ಪ್ಲಾ ಅದು ಕೆಟ್ಟ ಪ್ರ ಶನೀಶ್ಚರ ಮಂದಗತಿ, ಮಂದಗತಿಯಲ್ಲಿ ಬರುವಂಥವನವನು. ಯಾವುದೇ ಒಂದು ಉನ್ನತಿ, ಯಾವುದೇ ಒಂದು ಉನ್ನತಿಯಾಗಿರ್ಬೋದು, ಸಾಮಾನ್ಯ ಜನರಿಂದ ಹಿಡಿದು ಯಾವ ವ್ಯಕ್ತಿ ಯಾವ ಸ್ಥಾನಮಾನಕ್ಕೆ ಆದ್ಯತೆಯನ್ನು ಕೊಡ್ತಾನೆ ಅದನ್ನು ಹಾಳು ಮಾಡ್ತಾನೆ ಶನಿ ಗೋಚಾರದಲ್ಲಿ ಬಂದಾಗ ಅಥವಾ ದಶಾಭುಕ್ತಿಗಳಿಗೆ ಬಂದಾಗ. ಅಂದರೆ ವಾಸ್ತವಿಕತೆಯನ್ನು ಪರಿಚಯಿಸ್ತಾನೆ, ವಾಸ್ತವವನ್ನು ತೋರಿಸ್ತಾನೆ. ಸತ್ಯ ಇದು, ಅದು ಮಾಯೆ, ರಿಯಾಲಿಟಿನ ತೋರಿಸುವಂಥ ಉತ್ಕೃಷ್ಟವಾದಂತಹ ಜ್ಞಾನಕಾರನೇ ಶನಿ. ಆಯಿತಾ? ಅಲ್ಲಿ ಸಾಕಷ್ಟು ಅವ್ರಿಗೆ ಸೂಚನೆ ಬರ್ತಾನೆ ಇತ್ತು. ಆದರೆ ಅವರು ಅವರ ಒಂದು ಸಿನಿಮಾ ರಂಗದ ಬ್ಯುಸಿ ಶೆಡ್ಯೂಲ್ ಅಂತೀರಿ ಅಂತೀವಿ, ಸಾಕಷ್ಟು ಅವರು ಬ್ಯುಸಿ ಇದ್ದಾಗ ಇದ್ರ ಕಡೆ ಮೇ ಬಿ ಯೋಚನೆ ಮಾಡಿರಲಿಕ್ಕಿಲ್ಲ. ಬಹುಶಃ ಅವರಿಗೆ ಸ್ವಂತಕ್ಕೆ ಯೋಚನೆ ಮಾಡುವ ಚಿಂತನೆಯೂ ಇರಲಿಕ್ಕಿಲ್ಲ ಅವರಿಗೆ. ಯಾಕಂದರೆ ಅವರ ಬ್ಯುಸಿ ಶೆಡ್ಯೂಲಲ್ಲಿ ಅಲ್ಲೋದೆ ಇಲ್ಲೋದೆ ಇಲ್ಲೋದೆ ಅಲ್ಲೋದೆ ಅನ್ ಅಂದ್ಕೊಂಡೇ ಬಂದುಬಿಟ್ರು. ಆ ಶನಿ ಬಹಳಷ್ಟು ಸೂಚನೆಗಳನ್ನು ತೋರಿಸ್ತಾ ಬಂದರು, ಅವರು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ. ಫಸ್ಟು ಕಾರಿನ ಬ ಅದೆಲ್ಲ ಆಗೋಯ್ತು, ಒಂದು ಕೈ ಮುರಿತು, ಮತ್ತೆ ಬ್ರೋ ಬೋನ್ ಬ್ರೇಕ್, ಎರಡನೇ ಕೈ ಅಂದರೆ ಎಡಗೈನೂ ಏನೋ ಡ್ಯಾಮೇಜ್ ಆಗಿ ಇದು ಪ್ಲಾಸ್ಟರ್ ಅದು ಪಟ್ಟಿ ಹಾಕ್ಕೊಂಡಿದ್ರು. ಅದ್ಯಾವುದು ಎಲೆಕ್ಷನ್ ಟೈಮಲ್ಲಿ ಪಟ್ಟಿ ಹಾಕ್ಕೊಂಡಿದ್ರು. ಅದಕ್ಕೂ ಮುಂಚೆ ಇನ್ನೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ತಿರುಪತಿಯಲ್ಲಿ ಸುಮಲತಾ ಅವಜಿ ಅವ್ರ ಜೊತೆ ಹೋದಾಗ ಅವರಿಗೆ ಹಾಕಿದ ಶಲ್ಯ ನೆಲಕ್ಕೆ ಬಿತ್ತು. ನೂಕಾನೂಕಿಯಲ್ಲಿ ಬಿದ್ದಿರಬಹುದು ಅಂತ ನೀವು ಕಾಕತಾಳೀಯ ಅಂತ ಅಂದ್ಕೊಳ್ಬೋದು. ನೋ, ಅದೆಲ್ಲವೂ ಸೂಚನೆ. ಭಗವಂತನ ರಕ್ಷೆಯನ್ನು ಹೊದಿಸಿದಾಗ ನಾನು ಹೆಗಲು ಏರ್ತಾ ಇದ್ದೀನಿ ಅಂತ ಆ ಬಟ್ಟೆಯನ್ನೇ ಬೀಳಿಸಿರ್ಬೋದಲ್ವಪ್ಪ, ಅದು ಸೂಚನೆಯೇ. ಒಂದು ವ್ಯಕ್ತಿ ಒಂದು ಪ್ರಸಾದದ ರೂಪದಲ್ಲಿ ಒಂದು ವಸ್ತ್ರವನ್ನು ಹಾಕಿದಾಗ ಅದನ್ನು ಅವ್ರು ಕಾಪಾಡ್ಕೋಬೋದಿತ್ತಲ್ಲ. ಅಲ್ಲೇನಾಯಿತು, ನಾನು ನನ್ನಿಂದಲೇ, ನನ್ನ ಬಿಟ್ಟರೆ ಇಲ್ಲ ಅನ್ನೋದು ನಿಧಾನವಾಗಿ ಚಿಗುರ್ಕೊಂಡು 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 ಹೆಮ್ಮರಾಗೋಯ್ತು ಅವರಲ್ಲಿ.
ಆವಾಗ ಒಂದು ಸ್ಟೇಜ್ ಪ್ರೋಗ್ರಾಮ್ ಮೇಲೆ ನನಗೆ ಎರಡು ಮುಖ ಇದೆ, ಅವ್ರಿಗೆ ಅವರೇ ಬೈಕೊಳ್ತಾ, ಅದು ಒಂದು ಏನೋ ಒಂದು ಕಾಮಿಡಿ ಥರ, ಏನೋ ನಾನು ಜ ಜನಗಳಿಗೆಲ್ಲ ಚಪ್ಪಾಳೆ ತೊಗೊಳ್ತೀನಿ ಅನ್ನೋ ರೀತಿಯಲ್ಲಿ ಅವ್ರಿಗೆ ಅವರೇ ಬೈಕೊಂಡ್ರು, ನನಗೆ ಎರಡು ಮುಖ ಇದೆ ಅಂತ. ಅದು ಕೂಡ ಪ್ರತಿಯೊಂದು ಆಡಿಸ್ತಾರೆ. ಭಗವಂತ ಯಾರು ತನ್ನ ಭಗವಂತ ಯಾವತ್ತೂ ತನ್ನ ಮೇಲೆ ತಗೊಳ್ಳಲ್ಲ, ಅವರಿಂದಾನೇ ತಪ್ಪು ಮಾಡಿಸ್ಕೊಂಡು ಅವರಿಗೆ ಶಿಕ್ಷೆಯನ್ನು ಕೊಡ್ತಾನೆ. ಯಾಕೆ ನಾವು ತಪ್ಪು ಮಾಡ್ತಾ ಇದ್ದೀವಿ, ಯಾಕೆ ಈ ಬದಲಾವಣೆ ನನ್ನಲ್ಲಿ ಬಂದಿದೆ ಅಂತ ಒಂದು ಸೆಕೆಂಡ್ ಕುತ್ಕೊಂಡು ಯೋಚನೆ ಮಾಡಿದ್ರು ನೆಕ್ಸ್ಟ್ ತಿದ್ಕೊಂಡ್ಬಿಡ್ಬೋದಿತ್ತು. ಅದು ಯಾವ ಸೂಚನೆಯೂ ಅವರಲ್ಲಿ ಕಾಣಲಿಲ್ಲ. ಅಲ್ಲಿ ತೊಂದರೆ ಆಯಿತು. ಅನ್ನದಾತರು ಅಂತ ಹೇಳ್ತೀವಿ, ನಿರ್ಮಾಪಕರಿಗೆ ಬೈಯುವಂಥದ್ದು ಅದೆಷ್ಟರ ಮಟ್ಟಿಗೆ ಸರಿ? ಒಂದು ಕಾಲದಲ್ಲಿ ನೀವು ಇದೇ ಒಂದು ಹುಡುಗ ಲೈಟ್ ಬಾಯ್ ಕೆಲಸ ಮಾಡಿಕೊಂಡು ಒಂದು ಉತ್ತುಂಗ ಸ್ಥಾನಕ್ಕೆ ಬರಬೇಕಂತ ಒದ್ದಾಡುವಾಗ ಯಾವುದೋ ಒಬ್ಬ ನಿರ್ಮಾಪಕ ನಿನಗೆ ದುಡ್ಡು ಕೊಟ್ಟು ಒಂದು ನಟನೆಯನ್ನು ಮಾಡುವಂಥ ನಾಯಕನಾಗಿ ಮಾಡಿದಾಗ, ಅದೇ ರೀತಿಯಲ್ಲಿ ಬೆಳ್ಕೊಂಡು ಬಂದಾಗ ನೀನು ಅಫ್ಕೋರ್ಸ್ ಒಂದು ನಾಯಕನ ಸ್ಥಾನಮಾನ ಕಾಪಾಡ್ಕೊಳ್ಳಿಕ್ಕೆ ಅವರು ಶ್ರಮ ಹಾಕ್ತಾರೆ, ಅದ್ರ ಬಗ್ಗೆ ಇನ್ನೊಂದು ಮಾತಿಲ್ಲ. ಆದರೂ ಅವರಿಗೆ ದುಡ್ಡು ಕೊಟ್ಟು ಬುಕ್ ಮಾಡ್ತಾರೆ ನಾಯಕನ ಪಾತ್ರಕ್ಕೆ ಅಂದಾಗ, ಅಂತಹ ನಿರ್ಮಾಪಕರಿಗೆ, ಅನ್ನದಾತರಿಗೆ ಬೈಯುವಂಥದ್ದು ಅಂದರೆ ಅವ್ರ ಕೈಯಲ್ಲೆಲ್ಲ ಮಾಡಿಸ್ತು ಅದನ್ನು. ಧರ್ಮ ಪತ್ನಿಗೆ ಬೈಯೋದು, ಎಲ್ಲರಿಗೂ ಬೈತ, ಯಾರ ಹತ್ರ ಅವ್ರು ಸಾಫ್ಟ್ ಕಾರ್ನರಲ್ಲಿದ್ದರು, ಎಲ್ಲಿ ಹೋದರು ಎಲ್ಲ ರೀತಿಯಲ್ಲೂ ಎಲ್ಲರಿಗೂ, ಕೊನೆಗೆ ಹೇಳ್ಬೇಕಾದ್ರೆ ಮಾಧ್ಯಮದವರಿಗೂ ಬೈದ್ಬಿಟ್ರು. ಅಂದಾಗ ಅವರಲ್ಲಿ ಎಷ್ಟು ಹುಚ್ಚನಾಗಿ ಶನಿ ಆಟ ಆಡಿಸ್ತಾ ಇದ್ದ, ಅವ್ರು ಒಂದು ಕ್ಷಣಕ್ಕೂ ಅದ್ರ ಬಗ್ಗೆ ಗಮನ ಕೊಡಲಿಲ್ಲ ಅಲ್ವಾಪ್ಪ? ಇದು ಸುಮಾರು ಜನ ಹೇಳಕ್ಕೆ ಹೆಸಿಟೇಟ್ ಮಾಡ್ತಾರೆ. ನಾನು ಹೇಳೋದು, ನಿನಗೆ ಒಳ್ಳೇದಾಗಬೇಕು ಅಂದಾಗ ನೀನು ಮಾಡುವ ತಪ್ಪನ್ನು ಎತ್ತಿ ಹಿಡಿದಾಗ ನಿನಗೆ ತಿದ್ಕೊಳ್ಳೋಕೆ ಅವಕಾಶ ಸಿಗುತ್ತಲ್ವಾ? ನಾವು ನಿಜವಾಗ್ಲೂ ಅವ್ರಿಗೆ ಅಣಕ ಮಾಡ್ತಿಲ್ಲ, ನಿಂದಿಸ್ತಾ ಇಲ್ಲ, ಪರಿವರ್ತನೆ ಯಾಕಾಗಿಲ್ಲ ಅಂತ ಕೊರಗ್ತಾ ಇದ್ದೀನಿ. ಅರ್ಥ ಆಯ್ತಾ? ಪರಿವರ್ತನೆ ಆಗಬೇಕಿತ್ತಲ್ವಾ? ಅಷ್ಟೊಂದು ನಾನು ಅನ್ನುವ ಹುಮ್ ಯಾಕೆ ಬಂತವರಿಗೆ, ಯಾಕೆ ಬರ್ಸ್ಕೊಂಡ್ರು? ಯಾಕಂದರೆ ಅದೇ ಒಂದು ಯಾವುದೋ ಒಂದು ಅವರಿಗೆ ಸಂದರ್ಶನ ಮಾಡೋ ಸಮಯದಲ್ಲಿ ಅವ್ರ ಕಷ್ಟದ ದಿನಗಳನ್ನು ಹೇಳ್ಕೊಂಡು ನೆನೆಸ್ಕೊಂಡಿದ್ದಾರೆ ಅಂದಾಗ ಆ ದಿನಗಳನ್ನು ಯಾಕೆ ಮರೆತರು? ಈಗ ನಾನು ಕಷ್ಟದಲ್ಲಿದ್ದೆ ಅಂದಾಗ ನನ್ನ ಮಕ್ಕಳಿಗೆ ಕಷ್ಟಪಡಬಾರ್ದು ಅಂತ ತಾಯಿಂದ್ರು ಸಾಕ್ತಾರೆ. ನೀನು ಕಷ್ಟ, ನಾನು ಕಷ್ಟ ಅನುಭವಿಸಿದ್ದೀನಿ, ನಿನಗೂ ಕಷ್ಟ ಆಗ್ಬೇಕಂತ ಯಾರೂ ಹೇಳಲ್ಲ. ಆ ಧೋರಣೆ ಅವರಲ್ಲಿ ಯಾಕೆ ಬಂತು ಅನ್ನೋದು ಒಂದು ಪ್ರಶ್ನಾ ಚಿಹ್ನ.